ಹೊನ್ನಾವರ ತಾಲೂಕಿನ ಮೋಳ್ಕೋಡ್ ತಲಮೋಟೆಯ ಶ್ರೀ ಮಹಾಗಣಪತಿ ಶ್ರೀ ಗ್ರಾಮದೇವಿ ನಾಗಯಕ್ಷಿ ಪರಿವಾರ ದೇವರ ಐದನೇ ವಾರ್ಷಿಕ ವರ್ಧಂತಿ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ಎರಡು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯಿತು. ಎರಡನೇ ದಿನವಾದ ಮಂಗಳವಾರ ಬೆಳಗ್ಗೆ ದೇವಾಲಯದಲ್ಲಿ ದೇವತಾ ಪ್ರಾರ್ಥನೆ, ಗುರುಗಣಪತಿ ಪೂಜೆ, ಪುಣ್ಯಾಹವಾಚನೆ, ದೇವತಾ ಪೂಜನೆ, ಹಾಲಾಭಿಷೇಕ, ನವಚಂಡಿಕಾ ಹವನ, ನವಕಲಶಾಭಿಷೇಕ, ಸಾನ್ನಿಧ್ಯ ಹವನ, ವಾಸ್ತು ಹವನ, ನವಗ್ರಹ ಹವನ, ಶ್ರೀ ಲಕ್ಷ್ಮೀ ಸಹಿತ ಶ್ರೀ ಸತ್ಯನಾರಾಯಣ ಪೂಜೆ, ಮಹಾಪೂರ್ಣಾಹುತಿ ನಡೆಯಿತು. ಪೂರ್ಣಾಹುತಿ ಕಾರ್ಯಕ್ರಮವು ನಾಗರಬಸ್ತಿಕೇರಿ ಸೀಮಾ ಮುಖ್ಯಪ್ರಾಣ ದೇವಾಲಯದ ಪ್ರಧಾನ ಅರ್ಚಕರಾದ ಸುರಾಲು ಚಂದ್ರಶೇಖರ್ ಭಟ್ ಅವರ ಅಮೃತ ಹಸ್ತದಿಂದ ನೆರವೇರಿಸಿದರು. ದೇವಾಲಯಕ್ಕೆ ಆಗಮಿಸಿದ್ದ ಸುರಾಲು ಚಂದ್ರಶೇಖರ್ ಭಟ್ ಅವರನ್ನು ದೇವಾಲಯದ ಪ್ರಧಾನ ಅರ್ಚಕ ಜಯಂತ್ ಅಂಬಿಗ್ ದಂಪತಿಗಳು ಚಂದ್ರಶೇಖರ್ ಭಟ್ ಅವರಿಗೆ ಪಾದಪೂಜೆ ನೆರವೇರಿಸಿ ಸನ್ಮಾನಿಸಿ ಗೌರವಿಸಿದರು. ಸನ್ಮಾನ ಸ್ವೀಕರಿಸಿ ಪೂರ್ಣಾಹುತಿ ಕಾರ್ಯಕ್ರಮ ನೆರವೇರಿಸಿ ದೇವರ ದರ್ಶನ ಪಡೆದ ಸುರಾಲು ಚಂದ್ರಶೇಖರ್ ಭಟ್ ಮಾತನಾಡಿ, ಇದು ಪುಣ್ಯ ಕ್ಷೇತ್ರವಾಗಿದ್ದು ಆತ್ಮಶುದ್ಧವಾಗಿರಬೇಕು. ಆತ್ಮದಲ್ಲಿ ಪರಮಾತ್ಮ ಇರುತ್ತಾನೆ. ಬಡ ಕುಟುಂಬವಾದರೂ ಇವರ ಭಕ್ತಿ, ಶ್ರದ್ಧೆ, ಧರ್ಮ ಕಾರ್ಯ ಶ್ಲಾಘನೀಯ. ಆಚಾರ ವಿಚಾರಗಳನ್ನು ರೂಢಿಸಿಕೊಳ್ಳಿ, ಮಕ್ಕಳನ್ನು ಮೊಬೈಲ್ಗಳಿಂದ ದೂರವಿರಿಸಿ ಎಂದರು.
ಮೂಲಭೂತವಾದ ಹಿಂದೂ ಸಂಸ್ಕೃತಿಯಲ್ಲಿ ನಾವು ಆಚಾರ ವಿಚಾರ ಯಾವ ಥರ ನಡ್ಕೊಳ್ಬೇಕು, ಬೆಳಿಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು. ಈಗ ದೊಡ್ಡ ಒಂದು ರಾಕ್ಷಸ ಬಂದಿದ್ದಾನೆ, ಆ ರಾಕ್ಷಸ ಎಲ್ಲರನ್ನೂ ಆಹುತಿ ತಗೊಳ್ತಾ ಇದ್ದಾನೆ. ಸ್ವಲ್ಪ ವಯಸ್ಸಾದವರಿಗೇನು ಅಂತ ತೊಂದರೆ ಆಗ್ಲಿಕ್ಕಿಲ್ಲ. ಆ ರಾಕ್ಷಸನನ್ನ ಮಕ್ಕಳ ಹತ್ರ ಹೆಚ್ಚು ಕೊಡಬೇಡಿ. ಯಾವ ರಾಕ್ಷಸ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಇಷ್ಟೊತ್ತಿಗೆ ಯಾರು ಇಲ್ಲಿ ಹಿಡ್ಕೊಳ್ಳೋದು ಕಾಣೋದಿಲ್ಲ. ಇಲ್ಲ ಅಂತ ಹೇಳಿದ್ರೆ ಅದು ಅದು ಇಲ್ಲ ಹನುಮಂತ ದೇವಸ್ಥಾನ ಭಟ್ರು ಬಂದಾರೆ, ಅದು ಏನೋ ಇದು ಮಾಡ್ತಾರೆ, ಅದು ಅದು ಏನಾಗ್ತದೆ ಅಂತ ಹೇಳಿದ್ರೆ ನಾವೇ ಸಾಕ್ಷಿ. ನೂರಾರು ಫೋನ್ ನಂಬರ್ ನಮ್ಮ ಬಾಯ್ಪಾಠ ಇತ್ತು. ಈಗ ನಮ್ಮ ನಂಬರ್ ಹೇಳಿದ್ರೆ ನೈನ್ ಡಬಲ್ ಫೋರ್ ಅನ್ನೋ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಕಾರಣ ಏನಂದ್ರೆ ಆ ಇರುವಂಥ ವೈರಸ್ ನಮ್ಮ ಈ ಮೆದುಳನ್ನು ಸುಟ್ಟು ತೆಗೆದಿದೆ. ಹಾಗಾಗಿ ಬೇಕದು ಬೆಂಕಿ ಬೇಕು. ಬೆಂಕಿ ಬೇಕಂದ್ರೆ ಬೆಂಕಿ ಒಳಗೆ ಕುತ್ಕೊಳ್ಳೋಕ್ಕಾಗ್ತದ ಅಂತ ಜನರು ಇದ್ದಾರೆ. ಯಾರು ಅಯ್ಯೋ ಇಲ್ಲಿ ನಮ್ಮ ಇದಕ್ಕೆ ಬಂದಿದ್ದಾರಲ್ಲ ಕುಂಭಮೇಳಕ್ಕೆ ಬಂದವರು ಬೆಂಕಿಯನ್ನು ಅದನ್ನು ಮಾಡುವವರು ಇದ್ದಾರೆ, ಬೆಂಕಿಯನ್ನು ಉತ್ಪತ್ತಿ ಮಾಡುವವರು ಇದ್ದಾರೆ, ಬೆಂಕಿ ತಿನ್ನುವವರು ಇದ್ದಾರೆ, ನೀರನ್ನು ಉತ್ಪತ್ತಿ ಮಾಡುವವರು ಅಂತ ಯೋಗಿಗಳು, ಹಠವಾದಿಗಳಿದ್ದಾರೆ. ಹಠ ಯೋಗಿಗಳು, ವಾದಿಗಳಲ್ಲ. ಹಾಗಾಗಿ ಇವತ್ತು ಕರೆದಿದ್ದೀರಿ, ಈ ಕ್ಷೇತ್ರ ಪಾವನ ಕ್ಷೇತ್ರ ಆಗಲಿ. ಐದನೇ ವರ್ಷ ಇದು. ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹದಿಮೂರು ವರ್ಷ.
ಹದಿಮೂರು ವರ್ಷದಿಂದ. ನೋಡು, ಹದಿಮೂರು ಅಂತ ಹೇಳಿದ್ದಕ್ಕೊಂದು ಅರ್ಥ ಆಯ್ತಾ ನಿಮಗೆ? ನಂಗೆ ಗೊತ್ತಿತ್ತು ಅವರು ಹದಿಮೂರು ವರ್ಷ ಬಂದಿದ್ದು, ಗೊತ್ತಿಲ್ಲಲ್ಲ. ಹದಿಮೂರು ದಿನದಲ್ಲಿ ಆಗ್ತದೆ ಅಂತ ಹೇಳಿದಲ್ವಾ? ಬರುವಂಥ ದರ್ಶನವನ್ನು ನಂಬಿ ಅಂತ ನಾನು ಅರ್ಥ ಹೇಳ್ತಾ ಇಲ್ಲ. ನೀವು ನಂಬಿದ್ದವ್ರು ದರ್ಶನಕ್ಕೆ ಬರಬೇಡಿ. ಯಾಕೆ ಬರ್ತೀರಿ? ಹಾ, ನಂಬಿದವ್ರು ಯಾಕೆ ದರ್ಶನಕ್ಕೆ ಬರ್ತೀರಿ? ಅಲ್ಲಿ ಹೇಳಿಲ್ಲ ಆಗ್ಲಿಲ್ಲ ಅಂದ್ರೆ ನಿನ್ನ ಗಮನ ಎಲ್ಲ ಇದ್ರೆ ಅವನು ಹೇಳಿದ್ ಹೆಂಗಾಗ್ತದೆ?
ಗಮನ ಇರಬೇಕು. ನಾವು ಬಂದು.
ವೇದಮೂರ್ತಿ ಮುಕುಂದ್ ಪುರಾಣಿಕ್ ಅವರ ನೇತೃತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡೆದವು. ಧಾರ್ಮಿಕ ಕಾರ್ಯಕ್ರಮ ನೆರವೇರಿಸಿದ ಬಳಿಕ ಮುಕುಂದ್ ಪುರಾಣಿಕ್ ಮಾತನಾಡಿ ಧಾರ್ಮಿಕ ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದರು.
ಶ್ರೀ ನಾಗ ಯಕ್ಷಿಯ ಸನ್ನಿಧಾನದಲ್ಲಿ ಐದನೇ ವರ್ಷದ ವಾರ್ಷಿಕ ವರ್ಧಂತಿಯ ಪರ್ವಕಾಲ. ಪ್ರತಿ ವಾರ್ಷಿಕವೂ ಕೂಡ ಈ ಒಂದು ಸ್ಥಾನದಲ್ಲಿ ವಿಶೇಷವಾಗಿ ದೇವರ ಮೂಲಮಂತ್ರ ಗಾಯತ್ರಿ ಹವನಗಳನ್ನು ಮಾಡ್ತಿದ್ವಿ. ಕಾಲಾಂತರದಿಂದ ದೇವರ ಅನು ಅನುಗ್ರಹದಿಂದಾಗಿ ಈ ಜಯಂತ ಅಂಬಿಗ ಇವರ ಒಂದು ಶ್ರದ್ಧೆ, ನಿಷ್ಠೆ, ದೇವರ ಮೇಲಿಟ್ಟಂತಹ ಒಂದು ಪ್ರೀತಿ, ಅದರಿಂದ ಈ ಒಂದು ಸ್ಥಾನದ ಬೆಳವಣಿಗೆ ಆಯ್ತಾ ಬಂತು. ಕೆಲವೊಂದು ಕಷ್ಟ ಅಂತೇಳಿ ಬಂದಾಗ ಭಕ್ತಾದಿಗಳಿಗೆ ಇಲ್ಲಿ ದರ್ಶನದ ಮುಖಾಂತರ ಅವರು ಪ್ರಶ್ನೆಯನ್ನ ಕೇಳಿಕೊಂಡು ಅದಕ್ಕಾಗುವಂತಹ ತೊಂದರೆಗಳನ್ನು ನಿವೃತ್ತಿಗೆ ಒಂದು ಸಣ್ಣ ರೂಪದಲ್ಲಾದರೂ ಕೂಡ ಒಂದು ದೇವಿಗೆ ಒಂದು ಉಡಿಯನ್ನು ತುಂಬುವುದಾಗಲಿ ಅಥವಾ ದೇವರಿಗೆ ಏನಾದರೂ ಒಂದು ಹೂವಿನ ಪೂಜೆಯನ್ನು ಕೊಡುವುದಾಗಲಿ, ಇಂಥದ್ದೇ ಒಂದು ವಿಶೇಷವಾಗಿ ಸನ್ನಿಧಾನದಲ್ಲಿ ಸೇವೆ ಮಾಡಿಕೊಂಡಂತಹ ಭಕ್ತಾದಿಗಳಿಗೆ ಅವರವರ ದೊಡ್ಡ ದೊಡ್ಡ ಕಷ್ಟಗಳನ್ನೆಲ್ಲವೂ ಕೂಡ ಈ ದರ್ಶನದ ಮುಖಾಂತರ ಅವರು ಹೇಳಿದಂಥ ರೀತಿಯಲ್ಲಿ ಮಾಡೋದ್ರಿಂದ ಪರಿಹಾರ ಆಯಿತು. ಹಾಗಾಗಿ ಈಗ ಸಾವಿರಾರು ಗಟ್ಟಲೆ ಭಕ್ತಾದಿಗಳು ಇಲ್ಲಿಂದ ಕುಮಟಾ, ಹೊನ್ನಾವರ, ಅಂಕೋಲ, ಯಲ್ಲಾಪುರ, ಶಿರಸಿ ಆ ಕಡೆಯಿಂದ ಎಲ್ಲವೂ ಕೂಡ ಭಕ್ತಾದಿಗಳು ಬಂದು ಅವರವರ ಯಥಾನುಕೂಲತವಾದಂತಹ ರೀತಿಯಲ್ಲಿ ಇಲ್ಲಿ ಬಂದು ಸೇವೆಯನ್ನ ಮಾಡ್ತಾ ಬಂದಿದ್ದಾರೆ. ವಿಶೇಷವಾಗಿ ಇಲ್ಲಿ ಶುಕ್ರವಾರ ದಿವಸ ಅವರು ದರ್ಶನವನ್ನ ದೇವರಿಗೆ ವೀಳ್ಯವನ್ನು ಇಟ್ಟು ದರ್ಶನವನ್ನು ಕರೀತಾರೆ. ಅಲ್ಲಿ ಕಷ್ಟ ಪರಿಹಾರ ಆಗ್ತಾ ಉಂಟು. ಈಗ ನಂತರ.
ದೇವಾಲಯದ ಭಕ್ತರಾದ ಮಣಿಪಾಲದ ಅನಿತ್ ಸಂತೋಷ್ ಮೊಗೇರ್ ದೇವಾಲಯದಲ್ಲಿಯೇ ತಮ್ಮ ಪುತ್ರಿಗೆ ನಾಮಕರಣ ಶಾಸ್ತ್ರ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅನಿತಾ ಸಂತೋಷ್ ಮೊಗೇರ್ ಮಾತನಾಡಿ, ಅವರು ತಮ್ಮ ಪುತ್ರಿಗೆ ಅನಾರೋಗ್ಯ ಕಾಡಿತ್ತು. ಶ್ರೀದೇವರಲ್ಲಿ ಪ್ರಾರ್ಥಿಸಿಕೊಂಡಾಗ ಗುಣಮುಖವಾಗಿದೆ. ಅದಕ್ಕಾಗಿ ಇಲ್ಲಿಯೇ ನಾಮಕರಣ ಶಾಸ್ತ್ರ ಮಾಡಲಾಗಿದೆ ಎಂದು ತಮ್ಮ ಜೀವನದಲ್ಲಿ ಆಗಿರುವ ಪವಾಡಗಳ ಕುರಿತು ಮಾಹಿತಿ ನೀಡಿದರು.
ತುಂಬ ಕಷ್ಟದಲ್ಲಿದ್ದೆ. ಏನೋ ಒಂದು ಕಷ್ಟದಲ್ಲಿ ನನಗೆ ದೇವ್ರ ಕೈ ಹಿಡಿದಿದೆ. ಆ ದೇವಿ ಇಚ್ಛೆಯಿಂದ ನನಗೂ, ನನ್ನ ಮಕ್ಕಳಿಗೂ, ನನ್ನ ಗಂಡನಿಗೂ ಒಳ್ಳೇದಾಗಿದೆ. ಇವಾಗ ಆ ದೇವ್ರ ಇಚ್ಛೆಯಿಂದ ಒಂದು ಮಗು ಇದೆ. ಪ್ರೆಗ್ನೆಂಟ್ ಇದ್ದಾಗಲೂ ತುಂಬ ಇದಾಯಿತು ಮಗು, ಹೊಟ್ಟೆಲೆಲ್ಲ ತುಂಬ ಪ್ರಾಬ್ಲಮ್ ಆಯಿತು. ಇವಾಗ ಆ ದೇವ್ರ ಇಚ್ಛೆಯಿಂದ ಮಗು ಬದುಕಿದೆ. ಅದಕ್ಕೆ ಈ ದೇವಸ್ಥಾನದಲ್ಲಿ ನಾನು ನಾಮಕರಣ ಇಟ್ಟಿದ್ದೀನಿ ಮಗುವಿಗೆ. ಆ ದೇವರನ್ನ ನಾನು ಯಾವತ್ತೂ ನಂಬ್ತೀನಿ. ದೇವಿ ಮಹಿಮೆ ಅಷ್ಟು ಒಳ್ಳೇದಿದೆ. ನಂಬುದವ್ರು ನಂಬ್ತಾರೆ, ನಂಬದೇ ಇರೋರು ನಂಬಲ್ಲ. ಆದ್ರೆ ದೇವರನ್ನ ನಾನಂತೂ ಯಾವತ್ತೂ ಸಾಯೋತನ ಬಿಡಲ್ಲ. ನಾನು ಕೊನೆ ಉಸಿರವರೆಗೂ ನಾನು ಈ ದೇವ್ರ ಸೇವೆ ಅಂತೂ ಮಾಡೇ ಮಾಡ್ತೇನೆ.
ಭಕ್ತರಾದ ಮಂಜುನಾಥ್ ಮಾತನಾಡಿ, ನನ್ನ ಮಗನಿಗೆ ಕಣ್ಣುಗಳು ಕಾಣುತ್ತಿರಲಿಲ್ಲ. ಇಲ್ಲಿಗೆ ಬಂದ ಕ್ಷಣ ಮಾತ್ರದಲ್ಲಿ ಕಣ್ಣು ಕಾಣಿಸುವಂತಾಗಿದೆ. ತಾಯಿಯ ಮಹಿಮೆ ಅಪಾರ. ಶ್ರದ್ಧಾ ಭಕ್ತಿಯಿಂದ ತಾಯಿಯ ಪೂಜಿಸಿದರೆ ಕಷ್ಟಗಳು ದೂರ ಮಾಡುತ್ತಾಳೆ ಎಂದರು.
ಅದೇ ನನಗೆ ಗೊತ್ತಿದ್ದ ಪ್ರಕಾರ ನಾನು ಇವತ್ತೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ನನ್ನ ಮಗನಿಗೆ ನಾಲ್ಕು ವರ್ಷದಿಂದ ಇಡೀ ಮಂಗಳೂರು ಹಾಸ್ಪಿಟಲ್ ಎಲ್ಲ ತಿರುಗಿ ಅವನಿಗೆ ಏನೂ ಹೇಳಿದ್ರು ಒಂದು ತಿಳಿದನೆಯ ಇದು ಮಾಡ್ತಾ ಇದ್ದಾಗಿತ್ತು. ಆದ್ರೆ ಹಿಂಗೆ ಒಬ್ರು ಹೇಳುದಂತ ಈ ಕ್ಷೇತ್ರಕ್ಕೆ ಬಂದಾಯ್ತು. ಅವನಿಗೆ ಕಣ್ಣು ದೃಷ್ಟಿಯೇ ಕಾಣ್ತಾ ಇರ್ಲಿಲ್ಲ. ಯಾಕೆಂದ್ರೆ ಹಾಸ್ಪಿಟ್ಲಿಗೆ ಹೋದ್ರೆ ಕಣ್ಣಿನ ದೃಷ್ಟಿ ಒಂದು ಕಣ್ಣ ದೃಷ್ಟಿ ಕಾಣ್ತಾ ಇರ್ಲಿಲ್ಲ, ಓದ್ಲಿಕ್ಕೆ ಆಗುದಿಲ್ಲ, ಏನೂ ಆಗುದಿಲ್ಲ ಆಗಿತ್ತು. ಆದ್ರೆ ಈ ಕ್ಷೇತ್ರಕ್ಕೆ ಬಂದವಾಗ ಇಲ್ಲಿ ಒಂದೇ ಒಂದು ಕ್ಷಣ ಮಾತ್ರ ಇಲ್ಲ, ಐದು ನಿಮಿಷದಲ್ಲಿ ಅವನ ಕಣ್ಣು ದೃಷ್ಟಿ ಇಲ್ಲೇ ನಮ್ಮಲ್ಲಿ ಏನು ಹೇಳಿ ಕಂಡ ಕಂಡಿದೆ. ಈಗ ಸಂಪೂರ್ಣ ಅವನಿಗೆ ಕಡಿಮೆಯಾಗಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಶಾಲೆಗೆ ಹೋಗ್ತಾನೆ, ಓದ್ತಾನೆ, ಮತ್ತೆ ಚಸ್ಮಾ ಇಲ್ಲ. ಅಂದ್ರೆ ಕೇವಲ ಒಂದು ಎರಡು ತಿಂಗಳ ಹಿಂದಾದಂತ ಕಥೆ. ನಾಲ್ಕು ವರ್ಷದಿಂದ ನಾನು ತಿರುಗಿ ತಿರುಗಿ ಕೊನೆಗೆ ಲಾಸ್ಟ್ ನಾನು ಇಲ್ಲಿ ಬಂದು ಒಂದು ನೋಡುವ ಹೇಳಿ ಬಂದವಾಗ ನನಗೆ ನಿಜವಾಗ್ಲೂ ನಮಗೊಂದು ಒಳ್ಳೆಯ ಕ್ಷೇತ್ರ ಸಿಕ್ಕುವುದಕ್ಕಾಗಿ ನನ್ನ ಮಗನ ಒಂದು ಒಳ್ಳೆಯ ದಾರಿಯನ್ನ ತೋರಿಸಿದೆ ಈ ತಾಯಿ. ಆದ್ರೆ.
ಭಕ್ತರಾದ ಗಾಯತ್ರಿ ನಾಗರಾಜಂಬಿಗ್ ಮಾತನಾಡಿ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಇನ್ನೊಂದೇ ಸರಿ ಆ ಮೂಮೆಂಟಲ್ಲೂ ಲಾಸ್ಟ್ ಡೆಲಿವರಿ ಆಗೋ ಟೈಮಲ್ಲೂ ಆ ಮಗು ಹೋಗ್ಲಿಕ್ಕಾಗಿತ್ತು. ಆ ದೇವ್ರ ರೂಪದಲ್ಲಿ ಬಂದು ನಂಗೆ ಆ ಮಗು ಕಾಪಾಡಿದೆ ನನ್ನ ಮಗುನ. ಏನೇ ಇತ್ತು ಸಣ್ಣ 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 ವಿಷಯದಲ್ಲೂ ಮಗುನೆಲ್ಲ ಕಾಪಾಡ್ತಾ ಉಂಟು ತಾಯಿ.
ಶ್ರೀ ದುರ್ಗಾ ಪರಮೇಶ್ವರಿ ಚಂಡೆ ಮಿತ್ರ ಸಂಕುಲ ವಾದ್ಯದ ಸೇವೆಯೊಂದಿಗೆ ಮಹಾಮಂಗಳಾರತಿ, ನಂತರ ದರ್ಶನದ ಮೂಲಕ ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ, ಸಾಯಂಕಾಲ ಶ್ರೀದೇವರ ಪಲ್ಲಕ್ಕಿ ಗ್ರಾಮ ಸಂಚಾರ, ನೀರಾಟ ನಡೆಯಿತು. ನಂತರ ಮಕ್ಕಳಿಂದ ಮನರಂಜನಾ ಕಾರ್ಯಕ್ರಮ, ಯಕ್ಷ ಪಲ್ಲವಿ ಟ್ರಸ್ಟ್ ಯಕ್ಷಮಾಣಿಕ್ಯ ಚಿಂತನಾ ಹೆಗಡೆ ಮಾಳ್ಕೋಡವರ ಸಾರಥ್ಯದಲ್ಲಿ ಮಹೇಂದ್ರ ಶಪಥ ಯಕ್ಷಗಾನ ಬಯಲಾಟ ನಡೆಯಿತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಶ್ರೀ ಸನ್ನಿಧಿಗೆ ಆಗಮಿಸಿ ಶ್ರೀದೇವರ ದರ್ಶನ ಪಡೆದು ವಿವಿಧ ಸೇವೆ ಸಲ್ಲಿಸಿ ಕೃತಾರ್ಥರಾದರು.
ಮುಂದಿನ ಜೀವನದಲ್ಲಿ ಇನ್ನ ಅನುಗ್ರಹ ಆಗ್ತದೆ ಅನ್ನೋ ಒಂದು ಆಶೀರ್ವಾದವೂ ಕೂಡ ಅವರು ಗಿರೀಂದ್ರ ಅಮೀನ್ ಅವರ ಕುಟುಂಬಕ್ಕೆ ಮತ್ತು ಗಿರೀಂದ್ರ ಅವರ ಮೇಲೆ ನಿನ್ನ ಕೃಪಾಶೀರ್ವಾದ ಸಂಪೂರ್ಣವಾಗಿ ಇರತಕ್ಕಂಥದ್ದು ಮತ್ತು ಅವರ ಎಲ್ಲರಿಗೂ ಕೂಡ ನಿನ್ನ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಳ್ತಾರೆ. ಸಮಸ್ತ ರೀತಿಯಲ್ಲೂ ಕಲ್ಯಾಣ ಮಾಡಿ ನಿನ್ನ ಕೃಪಾಶೀರ್ವಾದ ಸಂಪೂರ್ಣವಾಗಿದ್ದು ಪದೇ ಪದೇ ನಿನ್ನ ಸನ್ನಿಧಾನದಲ್ಲಿ ಬಂದು ನಿನ್ನ ದರ್ಶನ ಮಾಡುವಂತಹ ಭಾಗ್ಯವನ್ನು ಕೊಡಬೇಕು. ಅವರು ಏನೊಂದು ವಾಕ್ಯವನ್ನು ಅವರು ನುಡಿತಾರೆ, ಅದು ಸತ್ಯ ಆಗುವಂತಹ ರೀತಿಯಲ್ಲಿ ಸುಸಂಸ್ಕೃತವಾದಂತಹ.